ನಮ್ಮ ಗೌಡ್ರ ಮಗಳು ತೀರ್ಕೊಂಡು ಹೋಗ್ಬಿಡ್ತೀವಿ ಡೆಂಗು ಇದು ಸೊಳ್ಳೆ ಕಡಿದು. ಈ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಏನೈತಪ್ಪ ಅಂದ್ರೆ ಮೆಂಬರ್ಗಳು ಅಧ್ಯಕ್ಷರಾಗಿ ಊರಿನೊಳಗೆ ಏನು ಅವಶ್ಯಕತೆ ಐತಿ ಕೆಲಸ ಸರಿಯಾಗಿ ಕೆಲಸ ಮಾಡಕ್ಕೆ ತಯಾರಿಲ್ಲ.
ಡೆಂಗು ಪ್ರಕರಣ ಆಗೈತೆ ನಮ್ಮಲ್ಲಿ ಗ್ರಾಮದಲ್ಲಿ, ತಾವಿಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಅದರ ಪಕ್ಕ ಮಾಹಿತಿನೂ ನಮಗೆ ಪ್ರಶ್ನೆ ಕಣ ಆಗಿಲ್ಲ ರೀ ಸರ್. ಅದ್ರ ಬಗ್ಗೆ ಇದು ಮಾಡ್ತಾರ ಸರ್. ಈಗ ಮುಂದೆ ಈ ಥರ ಯಾವುದೇ ಥರ ಸಮಸ್ಯೆ ಆಗದಂಗೆ ನಾವು ಅದನ್ನು ಕ್ರಮ ವಹಿಸ್ಕೊಂಡು ಮುಂದಿನ ಏನೇ ಸ್ಪಷ್ಟವಾಗಿ ನಿರ್ಧಾರ ಮಾಡಿ.
ಮಾನ್ಯ ಅಭಿವೃದ್ಧಿ ಅಧಿಕಾರಿ ಪಿ ಡಿ ಅವರು ಎರಡು ವರ್ಷ ಆಯಿತು ಬಂದು ಯಾವುದೇ ಸಭೆಯನ್ನ ಮಾಡಿ ಯಾವುದನ್ನು ಜಾಗೃತಿ ಕಾರ್ಯಕ್ರಮವನ್ನ ಮಾಡುವಂತ ಕೆಲಸ ಕಾರ್ಯಗಳನ್ನ ಮಾಡಿಲ್ಲ. ಆ, ದುಡ್ಡು ತೆಗೆಯುವಂತ ಕೆಲಸ ಆಗಿದೆ, ಆದರೆ ಕೆಲಸವನ್ನ ಸಂಪೂರ್ಣವಾಗಿ ಯಾವ ಅಭಿವೃದ್ಧಿ ಆಗಿಲ್ಲ. ಈ ಪಿ ಡಿ ಕೂಡಲೇ ಅಮಾನತ್ ಮಾಡಬೇಕು, ಇವ್ರನ್ನ ಕೂಡಲೇ ಇವ್ರನ್ನ ನೌಕರಿಯಿಂದ ವಜಾ ಮಾಡ್ಬೇಕಂತೇಳಿ ನಾ ಆಗ್ರಹವನ್ನ ಮಾಡ್ತೀನಿ.
ರಾಜ್ಯಾದ್ಯಂತ ಡೆಂಗು ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇವೆ. ಮಕ್ಕಳಲ್ಲಿ ಈ ಪ್ರಕರಣಗಳು ಹೆಚ್ಚಾಗಿ ಕಾಣಿಸಿಕೊಳ್ತಾ ಇದೆ. ಧಾರವಾಡ ಜಿಲ್ಲೆಯಲ್ಲಿ ಡೆಂಗು ಮಹಾಮಾರಿಗೆ ಇಲ್ಲಿವರೆಗೂ ಸುಮಾರು ಮೂರು ಪ್ರಕರಣಗಳು ದಾಖಲಾಗಿವೆ. ಅಲ್ಲದೆ ಕುಂದಗೋಳ ತಾಲೂಕಿನ ಹಿರೇನರ್ತಿ ಗ್ರಾಮದ ಕರಿಯಪ್ಪ ಗೌಡರ ಐದು ವರ್ಷದ ಪೂರ್ಣ ಎಂಬ ಮಗು ಶಂಕಿತ ಡೆಂಗ್ಯೂಗೆ ಬಲಿಯಾದ ಘಟನೆ ಜರುಗಿದೆ. ತಾಲೂಕಿನ ಹಿರೇನರ್ತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಿರೇನರ್ತಿ ಗ್ರಾಮದಲ್ಲಿ ಒಳಚರಂಡಿ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ, ಸರಿಯಾದ ರಸ್ತೆ ಇಲ್ಲದೆ ಸಾರ್ವಜನಿಕರು ತೊಂದರೆ ಅನುಭವಿಸುತ್ತಿರುವ ಘಟನೆ ತಾಲೂಕಿನ ಹಿರೇನರ್ತಿ ಗ್ರಾಮದಲ್ಲಿ ಕಂಡುಬಂದಿದೆ. ಗ್ರಾಮದ ಪ್ರತಿ ಬೀದಿಗಳಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲದೆ ಎಲ್ಲೆಂದರಲ್ಲಿ ನಿಂತ ನೀರು ಹಸಿರು ಪಾಚಿಗಟ್ಟಿ ಗಬ್ಬು ನಾರುತ್ತಿದೆ. ಇದರಿಂದ ಸೊಳ್ಳೆಗಳು ಕ್ರಿಮಿಕೀಟಗಳ ವಾಸಸ್ಥಾನವಾಗಿ ಮಾರ್ಪಟ್ಟು ಸೊಳ್ಳೆಗಳು ಹೆಚ್ಚಾಗಿ ಶಂಕಿತ ಡೆಂಗುವಂತಹ ಪ್ರಕರಣಗಳಾಗಿ ಸಾವನ್ನಪ್ಪಿದ ಘಟನೆ ಈ ಗ್ರಾಮದಲ್ಲಿ ಜರುಗಿದೆ. ಗ್ರಾಮ ಪಂಚಾಯಿತಿಯ ನಿರ್ಲಕ್ಷ್ಯದಿಂದ ಗ್ರಾಮದಲ್ಲಿ ಸ್ವಚ್ಛತೆ ಇಲ್ಲದೆ ಎಲ್ಲೆಂದರಲ್ಲಿ ನೀರು ನಿಂತು ಗಬ್ಬು ವಾಸನೆಯಿಂದ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿ ಹಂದಿ ನಾಯಿಗಳಂತಹ ವಾಸಸ್ಥಾನವಾಗಿದೆ. ಗ್ರಾಮದಲ್ಲಿ ನೀರಿನ ತೊಂದರೆಯಿಂದಾಗಿ ಎಂಟು ದಿನಗಳಿಗೊಮ್ಮೆ ನೀರು ಸರಬರಾಜು ಮಾಡುತ್ತಿದ್ದು, ಅದರಿಂದಾಗಿ ವಾರಕ್ಕೂ ಹೆಚ್ಚು ದಿನಗಳವರೆಗೆ ಹಿಡಿದಿಟ್ಟುಕೊಂಡ ನೀರು ಶೇಖರಣೆಗೊಂಡು ಲಾರ್ವಾದಂತಹ ಹುಳುಗಳು ನೀರಿನಲ್ಲಿ ಶೇಖರಣೆಯಾಗಿ ಸಾರ್ವಜನಿಕರಿಗೆ ಕುಡಿಯಲು ಹಾಗೂ ಬಳಕೆ ಮಾಡಲು ಯೋಗ್ಯವಿಲ್ಲದಂತಾಗಿ ತೊಂದರೆಯಾಗುತ್ತಿದೆ. ಹಾಗೂ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಇದ್ದರೂ ಅದರಲ್ಲಿ ನೀರಿನ ಕೊರತೆಯಿಂದ ಕುಡಿಯುವ ನೀರಿಗಾಗಿ ಪಕ್ಕದ ಗ್ರಾಮಗಳಿಗೆ ತೆರಳಿ ನೀರು ತರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ಸಾರ್ವಜನಿಕರ ಆರೋಪವಾಗಿದೆ. ಸ್ವಚ್ಛತೆಯ ಬಗ್ಗೆ ಸುಮಾರು ಬಾರಿ ಮನವಿ ಮಾಡಿದರೂ ಗಮನ ಹರಿಸದೇ ಇರುವುದು ಗ್ರಾಮ ಪಂಚಾಯಿತಿಯ ಕರ್ತವ್ಯ ಲೋಪ ಎದ್ದು ಕಾಣುತ್ತಿದೆ. ಇವರ ಕರ್ತವ್ಯ ಲೋಪ ಹಾಗೂ ನಿಷ್ಕಾಳಜಿಯಿಂದ ಗ್ರಾಮದಲ್ಲಿ ಸ್ವಚ್ಛತೆ ಮರೀಚಿಕೆಯಾಗಿ ಎಲ್ಲೆಂದರಲ್ಲಿ ನೀರಿಂತು ಸೊಳ್ಳೆಗಳ ಕಡಿತದಿಂದ ಐದು ವರ್ಷದ ಮಗು ಶಂಕಿತ ಡೆಂಗ್ಯೂವಿನಿಂದಾಗಿ ಸಾವನ್ನಪ್ಪಿದೆ. ಇದಕ್ಕೆ ಯಾರು ಹೊಣೆ ಎಂದು ಗ್ರಾಮಸ್ಥರಾದ ಬುಳ್ಳಪ್ಪ ಕುಂಬಾರ್ ಆರೋಪಿಸಿದ್ದಾರೆ.
ಈ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯೊಳಗೆ ಏನೈತಪ್ಪ ಅಂದ್ರೆ ಈ ಗ್ರಾಮ ಪಂಚಾಯತಿ ಒಳಗೆ ಎಲ್ಲ ಇದ್ದಂಥ ಮೆಂಬರ್ಗಳು ಅಧ್ಯಕ್ಷರಲ್ಲಿ ಊರಿನೊಳಗೆ ಏನು ಅವಶ್ಯಕತೆ ಐತಿ ಕೆಲಸ, ಎಲ್ಲಿ ಚರಂಡಿ ಐತಿ ಏನೈತಿ ಅನ್ನೋದು ಏನು ಸರಿಯಾಗಿ ಕೆಲಸ ಮಾಡಕ್ಕೆ ತಯಾರಿಲ್ಲ. ಈ ಮೊನ್ನೆ ನಮ್ಮ ಈ ಡೆಂಗೋ ಜ್ವರದಿಂದ ನಮ್ಮ ಗೌಡ್ರ ಮಗಳು ಅಗದಿ ಬಂಗಾರ ಅಂತ ಹುಡುಗಿ ತೀರ್ಕೊಂಡು ಹೋಗ್ಬಿಡ್ತೀವಿ ಡೆಂಗೋ ಇದು ಸೊಳ್ಳೆ ಕಡ್ದು. ಎಲ್ಲಿ ಬೇಕಾದಲ್ಲಿ ಅವನವನು ಇಲ್ಲಿ ನಮ್ಮ ರೇಷನ್ ಪಾಯಿಂಟ್ ಕಡೆ ಹೋಗ್ಬೇಕಾದ್ರೂ ಗಲೀಜು, ಲಾರಿ ಸಿಕ್ಕೊಂಡು ಅಲ್ಲಿ ಎಬ್ಸೋದು, ಅದು ಮಾಡೋದು ಇದು ಮಾಡೋದು. ಇವ್ರು ಏನು ಮಾಡಕತ್ತಾರಂತಂದ್ರೆ ಬರೀ ಏನು ಕೆಲಸ ಇಲ್ದನ ರೊಕ್ಕ ತೆಗೆಯೋದು, ಅದು ಮಾಡೋದು ಇದು ಮಾಡೋದು. ಇಲ್ಲಿ ಊರಾಗ ಏನೈತಿ ಏನು ಸಮಸ್ಯೆ ಐತಿ ಅನ್ನೋದನ್ನು ಅರ್ಥಕೊಂಡು ಕೆಲಸ ಮಾಡುವಂಥ ವಿಚಾರನೇ ಇಲ್ಲ. ಹಾಂ, ಜನರ ಪರಿಸ್ಥಿತಿ ಏನಾಗೈತಿ ಅನ್ನೋದು ಅರ್ಥ ಮಾಡ್ಕೊಳ್ಳೋಂಥ ಇದು ಇಲ್ಲ. ಸೊಳ್ಳೆ ವಿಪರೀತ ಆಗ್ಬಿಟ್ಟವು. ಇದನ್ನು ಸರಿಯಾಗಿ ಅದಕ್ಕೆ ಇದಕ್ಕೆ ರೊಕ್ಕ ಹಾಕೋಕ್ಕಿಂತನೂ ಇಲ್ಲಿ ಎಲ್ಲಿ ನೀರು ನಿಲ್ತೈತಿ, ಏನಾಗೈತಿ, ಏನು ಹೊಲಸಾಟ ಆಗದಂಗೆ ಸೊಳ್ಳೆ ಕುಂದ್ರಲಾರ್ದಂಗೆ ಮಾಡ್ಬೇಕು ಅನ್ನೋದು ಯಾವ ಮೆಂಬರ್ಗಳಿಗಿಲ್ಲ, ಅಧ್ಯಕ್ಷರಿಗಿಲ್ಲ ರೀ. ಹಾಂ, ಇವತ್ತು ನೋಡಿರಿ ನಮ್ಮ ಗೌಡ್ರ ಮಗಳು ಬಂಗಾರ ಅಂತ ಹುಡುಗಿ ತೀರ್ಕೊಂಡು ಹೋಗ್ಬಿಡ್ತು. ಹಾಂ, ಅಪ್ಪಟ ಚಿನ್ನದ ಹುಡುಗಿ, ಅದರಿಂದ ಈ ಸೊಳ್ಳೆ ಕಡ್ದು ಡೊಂಗೆ ಜ್ವರ ಬಂದು ಸತ್ತು. ಅದನ್ನು ಕೊಡೋರು ಯಾರು ರೀ? ಇವ್ರು ಏನು ಮಾಡ್ತಾರೆ? ಈ ವಿಚಾರದ ಬಗ್ಗೆ ಮ್ಯಾಗಿನ ಅಧಿಕಾರಿಗಳಿಗೆ ಹೋಗಿ ತಿಳಿಸಿದ್ದೈತೆ ನಾವು. ಏನೇನು ಮಾಡಿಲ್ರಿ ಅದಕ್ಕಿಂತ ಮೊದಲು ಏನಿಲ್ಲ. ಈಗ ಆಗಿಂದನ ಮಾಡ್ಬೇಕು ಅನ್ನೋದು ಏನಿತ್ತು? ನಿಮ್ಮನ್ನು ಕರ್ಸ್ಬೇಕಾರ, ಈಗ ಮಾಧ್ಯಮದವ್ರನ್ನ ಕರ್ಸ್ಬೇಕಾರ ಬಿಫೋರ್ ಯಾವುದಾದ್ರೂ ಒಂದು ಎಣ್ಣೆ ಇದನ್ನು ತಂದು ಹೊಡೆಸ್ಬೇಕಾಯ್ತು, ಮಾಡ್ಬೇಕಾಯ್ತು. ಪಂಚಾಯತಿ ಶಿ ಮೆಂಬರ್ಗಳು, ಅಧ್ಯಕ್ಷರಲ್ಲಿ, ಪಿ ಡಿ ಒ ಅಲ್ಲಿ ಇವ್ರು ಏನೂ ಮಾಡಿಲ್ಲ. ಇವ್ರ ಕೆಲಸನೇ ಬೇರೆ.
ಪ್ರಕರಣ ಆದ್ಮೇಲೆ ಮಾಡಕತ್ತಾರೆ.
ಪ್ರಕರಣ ಆಗಿಂದ ಈಗ ಪಾಪದ ಬಂಗಾರ ಅಂತ ಹುಡುಗಿ ತೀರ್ಕೊಂಡಿಂದ ನಿಮ್ಮಂಥವ್ರನ್ನ ಕರ್ಸಿ ಇಂಥವು ಡಾಮ್ರಾಟ ಚಲೋ ಮಾಡ್ಯಾರ. ಇಡೀ ನಮ್ಮ ಧಾರವಾಡ ಜಿಲ್ಲಾದೊಳಗೆ ಈ ಎನ್ ಆರ್ ಜಿ ಹಣಕಾಸಿನ ಒಂದು ಫಸ್ಟ್ ಪಂಚಾಯತಿ ನಮ್ದೈತಿ. ಇದ್ರೊಳಗೆ ಅಭಿವೃದ್ಧಿ ಕೆಲಸ ಎಲ್ಲಿಯೂ ಒಂದು ನಯ ಪೈಸೆನೂ ಆಗಿಲ್ಲ ಅನ್ನೋ ಲೆಕ್ಕದಾಗ ನಮ್ಮೂರೈತಿ. ಹೇಳ್ಬೇಕಂದ್ರೆ ಲೆಕ್ಕ ಇಲ್ದಂಗೆ ರೊಕ್ಕ ಹಾಕೈತಿ ಗೌರ್ಮೆಂಟ್, ಆದ್ರೆ ಇದು ಕೆಲಸನೇ ಇಲ್ಲ. ಆಮೇಲೆ ಇಂಜಿನಿಯರ್ಗಳಿಗೆ ಹೋಗಿ ತಾಕೀತು ಮಾಡಿದ್ದೈತಿ ನಮ್ಮದು. ಎ ಅವರಿಗೂ ಭೇಟಿಯಾಗಿ ಬಂದೀವಿ. ಈ ಅವರಾದರೂ ಕೂಡ ಬಂದು ಸಮೀಕ್ಷೆ ಮಾಡಿ ನೀವು ಇದು ಮಾಡಿರಿ, ಕೆಲಸ ನಿಂತು ಕೊಡ್ರಿ ಅಂತ ಪಿ ಡಿ ಒಗೂ ಹೇಳಿದ್ವಿ. ಪಿ ಡಿ ಅವರು ಅವರ ಆಗಿಬಿಟ್ಟಾರ, ಎ ಅವರು ಅವರ ಆಗ್ಯಾರ, ಇಂಜಿನಿಯರ್ಗಳು ಅವರ ಆಗ್ಯಾರ. ಒಟ್ಟು ಕೆಲಸನ ಇಲ್ಲ.
ತಾಲೂಕಿನ ಹಿರೇನರ್ತಿ ಗ್ರಾಮದಲ್ಲಿ ಡೆಂಗ್ಯೂವಿನಂತಹ ಪ್ರಕರಣಗಳು ಆಗಬಾರದೆಂಬ ಹಿತದೃಷ್ಟಿಯಿಂದ ಪ್ರತಿ ಶುಕ್ರವಾರ ಜಾಗೃತ ಕಾರ್ಯಕ್ರಮ ಮಾಡಬೇಕೆಂದು ಗ್ರಾಮ ಪಂಚಾಯಿತಿಯವರಿಗೆ ಸೂಚಿಸಿದರೂ ಇಲ್ಲಿಯವರೆಗೂ ಯಾವುದೇ ಕಾರ್ಯಕ್ರಮ ಮಾಡಿಲ್ಲ ಮತ್ತು ಊರಿನಲ್ಲಿ ಯಾವುದೇ ಗಟಾರ ಸ್ವಚ್ಛತೆ ಮಾಡಿಸಿಲ್ಲ. ಇದರಿಂದ ಸೊಳ್ಳೆಗಳು ಊರಲ್ಲಿ ಜಾಸ್ತಿಯಾಗಿ ಜ್ವರದಿಂದ ತೊಂದರೆ ಅನುಭವಿಸಿ ಎಷ್ಟೋ ಜನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಇದಕ್ಕೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಆಡಳಿತ ಮಂಡಳಿ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹೀಗೆ ಮುಂದುವರೆದರೆ ಗ್ರಾಮದಲ್ಲಿ ಡೆಂಗ್ಯೂವಿನಂತಹ ಪ್ರಕರಣಗಳು ಹೆಚ್ಚಾಗಿ ತೊಂದರೆ ಅನುಭವಿಸುವ ಪರಿಸ್ಥಿತಿ ನಿರ್ಮಾಣವಾಗಿ ಭಯದಲ್ಲಿ ಜೀವಿಸುವ ಪರಿಸ್ಥಿತಿ ಎದುರಾಗಿದೆ. ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳಾದ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಗ್ರಾಮದತ್ತ ಭೇಟಿ ನೀಡಿ ಕ್ರಮ ತೆಗೆದುಕೊಳ್ಳದಿದ್ದಲ್ಲಿ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಉಗ್ರ ಪ್ರತಿಭಟನೆ ಮಾಡಲಾಗುವುದು ಎಂದು ಕಲ್ಲಪ್ಪ ಹರಕುಣಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಇನ್ನಾದರೂ ಸಂಬಂಧಪಟ್ಟ ಜಿಲ್ಲಾಡಳಿತ ಇತ್ತ ಕಡೆ ಗಮನ ಹರಿಸಿ ಯಾವ ಕ್ರಮ ತೆಗೆದುಕೊಳ್ತಾರೋ ಕಾದು ನೋಡಬೇಕಾಗಿದೆ.
ಏನು ಇವತ್ತು ಡೊಂಗು ಪ್ರಕರಣ ಹಿರೇನೆರ್ತಿ ಗ್ರಾಮ ಪಂಚಾಯತಿ ಹಿರೇನೆರ್ತಿ ವ್ಯಾಪ್ತಿಯೊಳಗೆ ಆದಂಥ ಪ್ರಕರಣದಲ್ಲಿ ಏನು ಹಿರೇನೆರ್ತಿ ಗ್ರಾಮ ಪಂಚಾಯತಿ ಪ್ರತಿ ಶುಕ್ರವಾರ ಏನು ಮೀಟಿಂಗ್ ಮಾಡಿ ಆರೋಗ್ಯದಲ್ಲಿ ಸಭೆಯನ್ನು ಮಾಡಿ ಜಾಗೃತಿಯನ್ನು ಮಕ್ಕಳಿಗೆ ಮತ್ತು ಅಲ್ಲಿ ಗ್ರಾಮಸ್ಥರಿಗೆಲ್ಲ ಮುಟ್ಟಿಸುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕಾಗಿತ್ತು. ಮಾನ್ಯ ಅಭಿವೃದ್ಧಿ ಅಧಿಕಾರಿ ಪಿ ಡಿ ಅವರು ಇಂದು ಸಹ ಅವರು ಎಂದು ಎರಡು ಮೂರು ಎರಡು ವರ್ಷ ಆಯಿತು ಬಂದು, ಎರಡು ವರ್ಷದಿಂದನೂ ಇವತ್ತಿನವರೆಗೂ ಸಹ ಯಾವುದೇ ಸಭೆಯನ್ನು ಮಾಡಿ ಯಾವುದೇ ಮಕ್ಕಳಿಗೆ ಆಗಲಿ ಇನ್ನೊಬ್ಬರಿಗೆ ಆಗಲಿ ಯಾವುದನ್ನು ಜಾಗೃತಿ ಕಾರ್ಯಕ್ರಮವನ್ನು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಅನೇಕರನ್ನೆಲ್ಲರನ್ನು ಕರ್ಕೊಂಡು ಸಭೆಯನ್ನು ಮಾಡಬೇಕಾಗಿತ್ತು. ಮಾನ್ಯ ಪಿ ಡಿ ಅವರು ಸಭೆಯನ್ನು ಮಾಡಬೇಕಾಗಿತ್ತು. ಆ ಬಳಿಕ ಪುಡಿಯನ್ನು ಹೊಡೆಸ್ಬೇಕಾಗಿತ್ತು, ಎಣ್ಣೆಯಿಂದ ಔಷಧಗಳನ್ನು ಪ್ರತಿ ಹೊಡೆಸ್ಬೇಕಾಗಿತ್ತು. ನಮ್ಮ ಮೂರು ಹಳ್ಳಿ ಮೂರು ಹಳ್ಳಿಗೆ ಹೊಡೆಸ್ಬೇಕಾಗಿತ್ತು. ಯಾವ ಹೊಡೆಸುವಂಥ ಕೆಲಸ ಕಾರ್ಯಗಳನ್ನು ಮಾಡಲ್ಲ ಮಾಡ್ದೇ ಅವರು ಕಾಟಾಚಾರಕ್ಕೆ ನೌಕರಿ ಮಾಡಿ ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡ್ರ ಕೂಡಲೇ ಅವ್ರನ್ನ ನಮ್ಮ ಗ್ರಾಮದಿಂದ ತೆಗೆದು ಹಾಕಬೇಕು, ಅವ್ರನ್ನ ವರ್ಗಾವಣೆ ಮಾಡಬೇಕು, ಇಲ್ಲವಾದರೆ ಅಮಾನತು ಮಾಡ್ಬೇಕಂತೇಳಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಏನ್ ಕಾರಣ ಅಂತೀರ?
ಡೊಂಗು ಪ್ರಕರಣವನ್ನು ಸಾವಿಗೆ ಕಾರಣೀಭೂತರು ನಮ್ಮ ಹಿರೇನೆರ್ತಿ ಗ್ರಾಮ ಪಂಚಾಯಿತಿ ಪಿ ಡಿ ಒನ ಕಾರಣ. ಯಾಕಂದರೆ ಈ ಪಿ ಡಿ ಅವರು ನಮ್ಮಲ್ಲೇ ಜಾಗೃತಿಯನ್ನು ಮೂಡಿಸ್ಬೇಕಾಗಿತ್ತು, ಸಭೆಗಳನ್ನು ಪ್ರತಿ ಶುಕ್ರವಾರ ಮಾಡಬೇಕಾಗಿತ್ತು. ಆರೋಗ್ಯ ಇಲಾಖೆಯವ್ರನ್ನ ಕರಿಬೇಕು, ಆಶಾ ಕಾರ್ಯಕರ್ತರನ್ನ ಕರಿಬೇಕು, ಸ್ಥಳೀಯ ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ ಅಧ್ಯಕ್ಷರನ್ನೆಲ್ಲರನ್ನು ಕರೆದು ಮಾಡಬೇಕಾಗಿತ್ತಲ್ಲ, ಯಾಕೆ ಮಾಡಲಿಲ್ಲ? ಬರೀ ಪಂಚಾಯತ್ ಒಳಗೆ ಕರಿತಾರ, ಎನ್ ಎಮ್ ಆರ್ ಹಾಕೋದು ಅಂತೇ ಮಾಡ್ತಾರ, ಇದನ್ನು ಬಿಟ್ಟರೆ ಯಾವುದನ್ನು ಮಾಡೋದಿಲ್ಲ. ಅದಕ್ಕೆ ಕೂಡಲೇ ಅವ್ರನ್ನ ಅಮಾನತು ಮಾಡಬೇಕು. ಈ ಗ್ರಾಮ ಪಂಚಾಯತಿ ಪಿ ಡಿ ಒನ್ನ ಅಮಾನತು ಮಾಡಬೇಕು.
ಸರ್, ಆಗಿದ್ದಂಕ್ರಿ ಸತ್ಯನ ಒಪ್ಕೊಂತೀವಿ. ಇದಕ್ಕೆ ಪಂಚಾಯತಿಯವರು ಮಾಡೋಕೆ ಆಲ್ರೆಡಿ ನಾವು ಈಗ ಎರಡು ಮೂರು ದಿವ್ಸ ಈ ವಾರದ ಹಿಂದೆ ನಾವು ನಮ್ಮ ಪಂಚಾಯತ್ ಸಿಬ್ಬಂದಿಗಳ ಹಚ್ಚಿ ಪುಡಿಗಳನ್ನ ಹೊಡ್ಸಿದ್ದೀವಿ. ಮೂರು ಒಂಬತ್ತಕ್ಕಿಂತ ಮೊದಲು ಇದನ್ನು ನಾವು ಪ್ರಯತ್ನ ಮಾಡೀವಿ. ಆದರೂ ಇದು ಆಗೈತೆ, ಡೆಂಗು ಪ್ರಕರಣ ಆಗೈತೆ ನಮ್ಮಲ್ಲಿ ಗ್ರಾಮದಲ್ಲಿ, ನಾವಿಲ್ಲ ಅಂತ ಹೇಳಂಗಿಲ್ಲ. ಆದ್ರೆ ಅದರ ಪಕ್ಕಾ ಮಾಹಿತಿನೂ ನಮಗೆ ಸ್ಪಷ್ಟೀಕರಣ ಆಗಿಲ್ಲ ರೀ ಸರ್. ಸ್ಪಷ್ಟ ಸ್ಪಷ್ಟವಾದ ಮಾಹಿತಿ ಇಲ್ಲ ನಮಗೆ ಡೆಂಗ್ಯೂ ಅಂತೇಳಿ ಇನ್ನೂ ಅದಕ್ಕೆ ಅವರು ಆರೋಗ್ಯ ಇಲಾಖೆ ನಮಗೆ ಇನ್ನೂ ಇದಿಲ್ಲದಕ್ಕೆ ಇವತ್ತು ತಹಶೀಲ್ದಾರ್ ಸಾಹೇಬರು, ಬಿ ಅವರು ಮತ್ತು ಡಿ ಎಚ್ ಅವರು, ಶಾಸಕರು ಬಂದು ಇವತ್ತು ಗ್ರಾಮ ಪಂಚಾಯತಿ ಮಟ್ಟದೊಳಗೆ ಬಂದು ಸರಿಯಾದಂಥ ಕ್ರಮ ಕೈಗೊಳ್ಳಿ ಅಂತೇಳಿ ನಮ್ಗೆ ಹೇಳಿ ಹೋಗಿದ್ದಾರೆ. ಸ್ವಚ್ಛತೆ ಬಗ್ಗೆ ಆಲ್ರೆಡಿ ನಾವು ಕೆಲಸ ಮಾಡ್ತಾಯಿದ್ದೀವಿ ಸರ್. ಸಣ್ಣ ಪುಟ್ಟ ಪಂಚಾಯತಿ ಮಟ್ಟ ಅಂದ್ರೆ ನಮ್ಗೆ ಜನಕ್ಕೆ ಜನರು ಸಹಕಾರ ಐತೆ, ನಮಗಿಲ್ಲಂಗಿಲ್ಲ, ನಾವು ಮಾಡ್ತಾಯಿದ್ದೀವಿ. ಅದ್ರ ಬಗ್ಗೆ ಬೇರೆ ಏನಿಲ್ಲ ಸರ್. ಹೇಳಿ ಅವರು ನಾಲ್ಕು ಮೀಟಿಂಗ್ ಮಾಡಿದಾರೆ ಮೇಡಮ್, ನಾಲ್ಕು ನಾಲ್ಕು ಮಾಡ್ತಾರೆ ಸರ್. ಮತ್ತು ನಮ್ಮ ಆಶಾ ಕಾರ್ಯಕರ್ತರು ಕೂಡ ಮನೆ ಮನೆಗೆ ಹೋಗಿ ಪ್ರತಿಯೊಂದು ಮನೆ ಕುಟುಂಬಕ್ಕೆ ಹೋಗಿ ಅವರು ಅದ್ರ ಬಗ್ಗೆ ಅವೇರ್ನೆಸ್ ಮಾಡ್ಸ್ಯಾರ ಸರ್. ಅದ್ರ ಬಗ್ಗೆ ಏನು ಮಾಡೋಕ್ಕಾಗಲ್ಲ ಸರ್. ಈಗ ಮುಂದೆ ಈ ಥರ ಯಾವುದೇ ಥರ ಸಮಸ್ಯೆ ಆಗದಂಗೆ ನಾವು ಅದನ್ನು ಕ್ರಮ ವಹಿಸ್ಕೊಂಡು ನಾವು ಮುಂದಿನ ಏನೇ ಸ್ಪಷ್ಟವಾದ ನಿರ್ಧಾರ ಮಾಡ್ತೀವಿ ಸರ್.
ನಮ್ಮ ಹಿರೇಹರ್ತಿ ಗ್ರಾಮದಲ್ಲಿ ಮೇನ್ ಅಂತಂದ್ರೆ ಈಗಾಗಲೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇತ್ತು. ಅದಿತ್ತು ಅಂತಂದ್ರೆ ಈಗ ಏನಾಗಿತ್ತು ಅಂತಂದ್ರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಂಪೂರ್ಣ ಬಂದಾಗಿದೆ. ಆರೋಗ್ಯ ಕಾ ಇಲಾಖೆಯಿಂದ ಕಾರ್ಯಕರ್ತೆಯರು ಬರ್ತಾ ಇಲ್ಲ. ಅದು ಇರ್ತಕ್ಕಂಥದ್ದು ಏನಾಗೈತಿ, ಮೊದ್ಲು ಬಂದಿತ್ತು, ಹೊಳ್ಳಿ ಮತ್ತು ಕೂಡ ಮತ್ತೆ ಯಥಾ ಪ್ರಕಾರ ಒಬ್ಬರನ್ನ ಅಲ್ಲಿ ಅಲಾಟ್ ಮಾಡಿದ್ರು. ಈಗ ಮತ್ತೆ ಹೊಳ್ಳಿ ಬಂದ್ ಮಾಡ್ಯಾರ. ಅದನ್ನು ಸ್ವಲ್ಪ ಮಾಧ್ಯಮದವರು ಅದನ್ನು ಹೈಲೈಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ತಾ, ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಊರಿನಲ್ಲಿ ಏನಾಗೈತೆ ಅಂದ್ರೆ ಗಟಾರಗಳು ಸರಿಯಾಗಿ ವ್ಯವಸ್ಥೆ ಆಗಿಲ್ಲ. ಗಟಾರಗಳಾಗಬೇಕು. ಅಲ್ಲಲ್ಲೇ ನೀರು ನಿಲ್ತೈತಿ ಮತ್ತು ನೀರು ಎಷ್ಟು ನಿಲ್ತೈತಿ ಅಷ್ಟು ಸ್ವಚ್ಛತೆ ಏನಾಗ್ತೈತಿ, ಕಡಿಮೆ ಆಗ್ತೈತಿ, ಸೊಳ್ಳೆ ಪ್ರಕರಣಗಳು ಜಾಸ್ತಿ ಆಗ್ತದೆ. ಕುಂತ್ರ ಮನೆಯಲ್ಲಿ ಕುಂತ್ರ ಸೊಳ್ಳೆಗಳು ಏನು ಮಾಡಾಕತ್ತಾವ ಅಂದ್ರೆ ಕಚ್ತಾ ಇದಾವೆ. ಏನು ನಾವು ಅದಕ್ಕೆ ಮುಂಜಾಗ್ರತವಾಗಿ ಕ್ರಮವಾಗಿ ತಗೊಂಡು ಏನು ಸೊಳ್ಳೆ ಬತ್ತಿ ಹಚ್ಚಿದ್ರು ಕೂಡ ಅವು ಓಡಿ ಹೋಗ್ತಾ ಇಲ್ಲ. ಯಾಕಂದ್ರೆ ಅದು ನೀರು ನಿಂತೋದ್ರಿಂದ ಮೊಟ್ಟೆಗಳ ಸಂಖ್ಯೆ ಹೆಚ್ಚು ಆಗ್ತತಿ. ಅದು ಆಟೋಮೆಟಿಕ್ ಆಗಿ ಏನಾಗ್ತತಿ ಅಂದ್ರೆ ಸೊಳ್ಳೆ ಉತ್ಪತ್ತಿ ಜಾಸ್ತಿ ಆಗ್ತತಿ. ಇದು ಹೆಚ್ಚು ಜಾಗೃತಿಯನ್ನು ಮಾಡ್ತಕ್ಕಂತಹ ಕೆಲಸವನ್ನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸರ್ವ ಸದಸ್ಯರು ಮಾಡಬೇಕು. ಅದು ಮಾಡಿದಾಗ ಮಾತ್ರ ಇದನ್ನು ಈ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯ ಆಗ್ತತಿ. ಮಾಡಬೇಕಾಗಿತ್ತು ಎಡವಿದಾರ ಅಂತ ಅನಿಸುತ್ತೆ, ಎಲ್ಲೋ ಒಂದು ಕಡೆ ಎಡವಿದಾರ ಅನಿಸ್ತತಿ.
ಅವ್ರದ್ದು ನಿರ್ಲಕ್ಷ್ಯ ಕಾರಣದಿಂದ ಒಂದು ಮಗು ಬಲಿಪಶು ಆಗೈತ್ರಿ ಈಗ.
ಯಾಕಂತಂದ್ರೆ ಏನಾಗೈತೆ ಅಂತಂದ್ರೆ ಅಲ್ಲಲ್ಲೇ ಪೌಡ್ರ್ ಉಗ್ಬೇಕಾಗಿತ್ತು ಮೊದಲೇ. ಈಗಾಗಲೇ ಪತ್ರಿಕಾ ಮಾಧ್ಯಮದಲ್ಲಿ ಅದನ್ನ ಈಗಾಗಲೇ ಏನು ಪ್ರಕಟ ಮಾಡಿದ್ರು, ಡೆಂಗೆ ಪ್ರಕರಣಗಳು ಹೆಚ್ಚಾಗ್ಯಾವು, ಮುಂಜಾಗ್ರತಾ ಕ್ರಮವಾಗಿ ನೀವೇನು ಪಂಚಾಯತಿಯವರಾಗಲಿ ಅದನ್ನು ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ರು ಕೂಡ ಅವು ಇನ್ನೂ ಸರಿಯಾಗಿ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ.
ಇವತ್ತು ನೀವು ಬಂದಾಗ ಎಲ್ಲ ಮಾಡಕತ್ತಾರ್ರಿ ಅವ್ರಿಗೆ.
ಅದು ಮುಂಜಾಗ್ರತವಾಗಿ ಅದನ್ನು ಮಾಡಿದ್ರು ಅಂತಂದ್ರೆ ಪ್ರಕರಣಗಳನ್ನು ತಡೆಗಟ್ಬೋದು. ಆದ್ರೆ ಮನುಷ್ಯನ ಕೈಯಲ್ಲಿ ಇಲ್ಲ, ಆದ್ರೆ ನಾವು ಮಾಡತಕ್ಕಂಥ ಕೆಲಸವನ್ನು ನಾವು ಮಾಡಿದ್ರೆ ಒಂದು ಡೆಂಗ್ಯೂ ಪ್ರಕರಣವನ್ನು ನಾವು ತಡೆಗಟ್ಬೋದು ಅಂತೇಳಿ ಹೇಳ್ತೀವಿ.
ನಿಮ್ಮ ಗ್ರಾಮ ಪಂಚಾಯತಿ ಅವರೇ ಹೇಳ್ತಾರೆ, ನಾವೆಲ್ಲ ಪ್ರೋಗ್ರಾಮ್ ಮಾಡಿದ್ದೀವಿ, ಅವೇರ್ನೆಸ್ ಮೂಡಿಸಿದ್ದೀವಿ, ಆದರೂ ಹಿಂಗಾಗಿದೆ ಅಂತ ಹೇಳ್ತಾರೆ. ಅದಕ್ಕೆ.
ಅವೇರ್ನೆಸ್ ಪ್ರೋಗ್ರಾಮ್ ಇಲ್ಲರಿ.
ಮಾಡಿದ್ರೆ ಸಾವು ಯಾಕೆ ಆಕೈತ್ರಿ?
ಅವೇರ್ನೆಸ್ ಪ್ರೋಗ್ರಾಮ್ ಅಂತೇಳಿ ಯಾರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಬಂದಿಲ್ಲ, ಬಂದು ಏನು ಹೇಳಿಲ್ಲ.
ಮಾಡಿಲ್ಲ.
ಅವ್ರು ಆಶಾ ಕಾರ್ಯಕರ್ತೆಯವರು ಮನೆ ಮನೆಗೆ ಏನು ಮಾಡ್ತಾರೆ, ಭೇಟಿ ಕೊಡ್ತಾರೆ, ಅವ್ರು ಪರಿಶೀಲನೆ ಮಾಡ್ತಾರೆ.
ಮಾಡಿದ್ರಪ್ಪ ಅಂತಂದ್ರೆ ಸಾವು ಯಾಕೆ ಆಕೈತ?
ಅದು ಬಿಟ್ಟರೆ ಮತ್ತು ಏನಿಲ್ಲ. ಹೌದ್ರಿ? ಯಾಕಂದ್ರೆ ಸೊಳ್ಳೆಗಳು ಜ- ಸಂಖ್ಯೆ ಜಾಸ್ತಿ ಆಗಿಬಿಡತ್ತೆ ಈಗ. ಅದು ಅದು ನಿಯಂತ್ರಣ ಆಗ್ಬೇಕು.
ಈಗ ಇಲ್ಲೇ ಊರಾಗ ನೀವು ಎಲ್ಲೆಲ್ಲ ಗಟ್ರದವು ಎಲ್ಲ ನೀವು ಈಗ ಅಡ್ಡಾಡಿ ನೋಡ್ಕೊಂತಾನೆ ಬಂದ್ಬಿಟ್ರಲ್ಲ, ಯಾವ ಮಟ್ಟಕ್ಕೆ ಅದಾವ್ರಿಪ್ಪ? ಮತ್ತು ಆ ಮಟ್ಟಕ್ಕಿತ್ತಪ್ಪ ಅಂತಂದ್ರೆ ಸೊಳ್ಳೆ ಪಳ್ಳಿಗಳು ಮತ್ತೆ ಜಾಸ್ತಿ ಆಕಾವ, ಮತ್ತು ಹುಡುಗರನ್ನ ಕಡದ್ರೆ ಸಾಯವ ಸಹಜ ಆಗಿಬಿಡ್ತಾವು.
ಇನ್ನು ಈ ಕಡೆ ಹೋದಂತಂದ್ರೆ ನೀರುಗಳು ಭಾಳ ನಿಲ್ತಾವ್ರಿ, ನೀರುಗಳು ಭಾಳ ನಿಲ್ತತಿ.
ಒಟ್ಟಾರೆಯಾಗಿ ಈಗ ಈ ಡೆಂಗು ಪ್ರಕರಣಕ್ಕೆ ಗ್ರಾಮ ಪಂಚಾಯತಿ ಆಡಳಿತ ವರ್ಗದ ನಿರ್ಲಕ್ಷ್ಯದಿಂದಾಗಿ ಈ ಡೆತ್ ಆಗಿದೆ ಅಂತ ನಿಮ್ಮ ಒಂದು ಆರೋಪ.
ಮಗು ಸಾವಾಗಿ. ಹೌದು ರೀ, ಹೌದು.